ಲೋಕಸಭಾ ಕ್ಷೇತ್ರದ 542 ಕ್ಷೇತ್ರಗಳಲ್ಲಿ ಸುಮಾರು 300 ಕ್ಷೇತ್ರದ ಹತ್ರ ಬಿಜೆಪಿ ಅಲಯನ್ಸ್ NDA ಕೂಟದಿಂದ ಇವತ್ತು ಬಹಳ ಬಹುಮತ ತೆಗೆದುಕೊಂಡು ಬಿಜೆಪಿ ಬಹಳ ವಿಜೃಂಭಣೆಯನ್ನು ಸಾಧಿಸಿದೆ. ಜೊತೆಗೆ ಅದೇ ಒಂದು ಆಧಾರದ ಮೇಲೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ಪರ್ಧಿಸಿರ್ತಕ್ಕಂಥ ಡಾಕ್ಟರ್ ಸಿ ಮಂಜುನಾಥ್ ಅವರ ವಿರುದ್ಧ DK Suresh ಅವರು ಸ್ಪರ್ಧೆ ಮಾಡಿದ್ದು, ಅವರ ವಿರುದ್ಧ 2,69,590 ಓಟ್ಗಳನ್ನು ತೆಗೆದುಕೊಂಡು ಬಹಳ ಹೆಚ್ಚಿನ ಬಹುಮತ ತಗೊಂಡು ಜಯಗಳಿಸಿರ್ತಾರೆ. ಇವರು ಇಷ್ಟೆಲ್ಲ ಇದೇ ಪ್ರಥಮ ಬಾರಿಗೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ 2,69,590 ಓಟ್ಗಳನ್ನ ಪಡೆದುಕೊಂಡು ಇವತ್ತು ಜಯಗಳಿಸಿರ್ತಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಯಾವ ಅಭ್ಯರ್ಥಿ ಎಷ್ಟು ಮಟ್ಟಿಗೆ ನಿಷ್ಠಾವಂತ, ಪ್ರಾಮಾಣಿಕ, ದಕ್ಷ ಆಡಳಿತಗಾರ ಆಗೋದಕ್ಕೆ ಅರ್ಹತೆ ಇದೆ, ಅವರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಒಂದು ಸೂಚನೆಯನ್ನ ಈ ಮುಖಾಂತರ ಈ ಒಂದು ಮತದಾರರುಗಳು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಇವತ್ತು ನಮ್ಮ ದೇಶದಲ್ಲಿ ಏನಾದರೂ ಭ್ರಷ್ಟಾಚಾರ, ಏನಾದರೂ ಪ್ರಾಮಾಣಿಕತೆ, ದಕ್ಷ ಆಡಳಿತ ನಡಿಬೇಕು ಅಂದ್ರೆ ಇಂಥ ಪ್ರಾಮಾಣಿಕತೆ ವ್ಯಕ್ತಿಗಳು ಬೇಕು ಅನ್ನುವಂಥ ಗುರಿ ಇಟ್ಕೊಂಡು ಜನ ಆಯ್ಕೆ ಮಾಡಿರ್ತಕ್ಕಂಥದ್ರಲ್ಲಿ ನಮ್ಮ ಸ್ವಾಗತ ಇದೆ. ಜೊತೆಗೆ ಇವತ್ತು ಇಂತಹ ಬಹುಮತನ ಕೊಟ್ಟು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಇವರಿಗೆ ಜಯಗಳಿಸಿರ್ತಕ್ಕಂಥದಕ್ಕೆ ನಾವೆಲ್ಲ ಬಹಳ ನಾವು ತುಂಬಾ ಹರ್ಷದಿಂದ ಇದ್ದೀವಿ, ತುಂಬಾ ಸಂತೋಷದಿಂದ ಇದ್ದೀವಿ. ಇಂಥ ವ್ಯಕ್ತಿ ಇವತ್ತು ಗೆದ್ದು ಬಂದು ನಮ್ಮ ಜಿಲ್ಲೆನಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾದ್ಯಂತ ಆಗಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಮಾಡೋದಕ್ಕೆ ಇವರು ಕಂಕಣಬದ್ಧರಾಗಿ ನಿಲ್ಲಿ ಅಂತೇಳಿ ನಾವೆಲ್ಲರೂ ಕೂಡ ನಮ್ಮ ಕನಕಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪರವಾಗಿ, ಅದರಲ್ಲೂ ಕೂಡ ನಮ್ಮ ಕನಕಪುರ ವಿಧಾನಸಭಾ ಕ್ಷೇತ್ರದ ಪರವಾಗಿ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರುಗಳು ಹಾಗೂ ಮತದಾರರುಗಳು ಪರವಾಗಿ ನಾವು ಇವತ್ತು ದಿವಸ ಏನು ಬಾಕಿ ಆಗಬೇಕಾದಂಥ ಕೆಲಸ, ಬಹಳ ಮುಖ್ಯವಾಗಿ ನಮಗೆ ಅವರು ಹೃದ್ರೋಗ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದ್ರಿಂದ ನಮ್ಮ ಕನಕಪುರ ಕ್ಷೇತ್ರಕ್ಕೆ ಜಯದೇವಾದಂಥ ಒಂದು ಆಸ್ಪತ್ರೆಯನ್ನ ಒಂದು ತರಲಿ ಅಂತೇಳಿ, ತರಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಕನಕಪುರ ಕ್ಷೇತ್ರಕ್ಕೆ ರೈಲು ಮಾರ್ಗನ ಈಗ ಆಲ್ರೆಡಿ ಬಂದಿರೋದು ಪೆಂಡಿಂಗ್ ನಿಂತಿದೆ, ಅದು ಕೂಡ ಅನುಷ್ಠಾನಗೊಳಿಸೋದಕ್ಕೆ, ಚಾಲನೆ ಕೊಡೋದಕ್ಕೆ ಅವರು ಕಂಕಣಬದ್ಧರಾಗಿ ನಿಂತ್ಕೋಬೇಕಾಗುತ್ತೆ. ಮತ್ತೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ತುಂಬಾ ಹಿಂದುಳಿದಿರ್ತಕ್ಕಂಥ ಪ್ರದೇಶ, DM Nanjundappa ವರದಿ ಪ್ರಕಾರ ಅತಿ ಹಿಂದುಳಿದಿರ್ತಕ್ಕಂಥ ನಮ್ಮ ಜಿಲ್ಲೆ ಆಗಿರೋದ್ರಿಂದ ಈ ಜಿಲ್ಲೆಯಲ್ಲಿ ಆಗ್ಬೇಕಾದಂತ ಮೂಲಭೂತ ಸೌಕರ್ಯಗಳು, ಸವಲತ್ತುಗಳನ್ನ ಎಲ್ಲಾ ರೀತಿಯಲ್ಲೂ ಕೂಡ ನಿಭಾಯಿಸೋದಕ್ಕೆ ಇವರಿಗೆ ದೇವರು ಶಕ್ತಿ ಕೊಡ್ಲಿ, ಜೊತೆಗೆ ಅವರನ್ನ ನಿಭಾಯಿಸಲಿ ಅಂತ ಹೇಳಿ ನಾವು ನಮ್ಮ ಕನಕಪುರ ವಿಧಾನಸಭಾ ಕ್ಷೇತ್ರದ ಪರವಾಗಿ ಹಾಗೂ ಬೆಂಗಳೂರು ಗ್ರಾಮಾಂತರ ಬಿಜೆಪಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಪರವಾಗಿ ಅವರಿಗೆ ಅಭಿನಂದಿಸಿ, ಇವತ್ತು ಇನ್ನು ಮುಂದೆ ಆಗಬೇಕಾದಂತ ಎಲ್ಲ ಕೆಲಸಗಳನ್ನ, ಇದುವರೆಗೂ ಮುಲ್ಕಿ ಬಿದ್ದಂತ ಕೆಲಸಗಳನ್ನ ಸಾರ್ವಜನಿಕರಿಗೆ ಅವರು ಮಾಡಿಕೊಡ್ಲಿ ಅಂತ ಹೇಳಿ ನಮ್ಮ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮೊಟಕುಗೊಳಿಸಿದ್ದೆ, ದಯವಿಟ್ಟು ಕ್ಷಮಿಸಿ. ಈಗ ಏನು ನಮ್ಮ ಬೆಂಗಳೂರು ಗ್ರಾಮಾಂತರಾದ್ಯಂತ ಅತಿ ಹೆಚ್ಚಿನ ಮತಗಳನ್ನು ಹಾಕಿ ಸುಮಾರು 2,69,590 ಓಟ್ಗಳನ್ನು ಹಾಕಿ ಇವತ್ತು ನಮ್ಮ ಮತದಾರರುಗಳು ಇವತ್ತು ಬೇರೆ ಇಡೀ ದೇಶಕ್ಕೆ ಮಾದರಿಯಾಗುವಂತ ಒಂದು ರೀತಿಯಲ್ಲಿ ಇವರಿಗೆ ಮತ ಹಾಕಿರೋದ್ರಿಂದ ಎಲ್ಲ ಮತದಾರ ಬಂಧುಗಳಿಗೆ ನಮ್ಮ ಕನಕಪುರ ವಿಧಾನಸಭಾ ಕ್ಷೇತ್ರದ ಪರವಾಗಿ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬಿಜೆಪಿಯ ಕ್ಷೇತ್ರದ ಜನಗಳಿಗೆ ನಾವು ಅಭಿನಂದನೆಯನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇವೆ.
ಮಹಾಲಿಂಗ ಸ್ವಾಮಿ ವಕೀಲರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಹೃದಯವಂತರಾದ ಉದ್ಯೋಗ ತಜ್ಞರಾದ ಡಾಕ್ಟರ್ CN Manjunath ಅವರು ಬಿಜೆಪಿ ಪಕ್ಷದಿಂದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಿಂತು ಸುಮಾರು 2,69,000 ಮತಗಳ ಅಂತರದಿಂದ ಜಯಭೇರಿ ಬಾರಿಸಿದ್ದು, ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಮುಂದೆ ಏನೇನು ಆಗಬೇಕಾದಂಥ ಕೆಲಸಗಳು ಹಾಗೂ ಎಲ್ಲ ಈ 8 ವಿಧಾನಸಭಾ ಕ್ಷೇತ್ರಗಳು ಆಗಬೇಕಾದಂಥ ಕೆಲಸಗಳನ್ನು ಮಾಡಿ ಎಲ್ಲ ಪ್ರಬುದ್ಧ ಮತದಾರರು ಅವ್ರಿಗೆ ಈ ದಿನ ಮತದಾನ ಮಾಡಿ ಅವ್ರಿಗೆ ಗೆಲ್ಲಿಸಿದ್ದಾರೆ. ಆ ಮತದಾರರು ಕೂಡ ನಮ್ಮ ಬಿಜೆಪಿ ಪಕ್ಷದ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ ಫಸ್ಟು.
ರಮ್ಯಾಮೂರ್ತಿ, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ, ರಾಮನಗರ. ಏನು ಇವತ್ತು 2024 ಲೋಕಸಭಾ ಚುನಾವಣೆ ನಡೆದಿದೆಯೋ, ಈ ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು 1,50,000 ಮತ ಅಂತರದಿಂದ ಗೆದ್ದಿದ್ದಾರೆ, ಲೀಡಿಂಗಲ್ಲಿ ಗೆದ್ದಿದ್ದಾರೆ. ಅವ್ರಿಗೆ ಒಂದು ಧನ್ಯವಾದಗಳು ಮತ್ತು ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಅವರ ಮುನ್ನಡೆಯಲ್ಲೇ ನಮ್ಮ ದೇಶ ನಡಿಬೇಕು. ಇದು ಒಂದು ದೇಶದ ಒಂದು ಸ್ಥಿತಿ ಹೇಗೆ ಅನ್ನೋದು ಒಂದು ಈ ಲೋಕಸಭಾ ಚುನಾವಣೆ ತಿಳಿಸುತ್ತೆ. ಹಾಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನಮ್ಮ ಅಭ್ಯರ್ಥಿ, ಬೆಂಗಳೂರು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಆಯ್ಕೆ ಮಾಡಿದಾಗಲೇ ನಮಗೆ ಗೊತ್ತಾಯಿತು, ನಮ್ಮ ಕ್ಷೇತ್ರದಲ್ಲಿ ಅವರೇ ಗೆಲ್ತಾರೆ ಅನ್ನೋದೊಂದು ನಿಶ್ಚಯ ಆಯಿತು. ಅದೇ ರೀತಿಯಲ್ಲಿ ಇವತ್ತು 2,60,000 ಮುನ್ನಡೆಯಲ್ಲಿ ನಮ್ಮ ಅಭ್ಯರ್ಥಿ ಗೆದ್ದಿದ್ದಾರೆ. ಅವ್ರಿಗೂ ಕೂಡ ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳು ಹೇಳ್ತಾ, ನಮ್ಮ ಚುನಾವಣೆಗೆ ದುಡ್ದಿರೋರು ಅಂದರೆ ನಮ್ಮ ರಾಮನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ಆನಂದ್ ಸ್ವಾಮಿಯವರಾಗಿರ್ಬೋದು, ನಮ್ಮ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು ಮುತ್ತಣ್ಣವರವರು, ಹಾಗೆ ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಈ ಚುನಾವಣೆಗೆ ದುಡಿದಿದ್ದಾರೆ. ಸೊ ಹಾಗಾಗಿ ಎಲ್ಲ ಕಾರ್ಯಕರ್ತರಿಗೆ ಮತ್ತೆ ಮತ ಬಾಂಧವರು ಇವತ್ತು ಕನಕಪುರದಲ್ಲಿ 26,000 ಓಟ್ನಲ್ಲಿ ಅವರು ಮುಂದೆ ಇದ್ದಾರೆ. ಹಿಂದಿನ ಇದರಲ್ಲೆಲ್ಲ 1,20,000 ಲೀಡಿಂಗಲ್ಲಿ ಇರ್ತಿದ್ರು ಕಾಂಗ್ರೆಸ್ನವರು. ಇವತ್ತು ಅದು 26,000 ಬಂದಿದೆ ಅಂದರೆ ನಮ್ಮ ಕನಕಪುರ ಕ್ಷೇತ್ರದವ್ರನ್ನ ತುಂಬ ಮೆಚ್ಕೊಳ್ಬೇಕು. ಮತ ಬಾಂಧವರು ಕೂಡ ಹಾಗೆ ಕಾರ್ಯಕರ್ತರು ಕೂಡ. ಮತ್ತೆ ಇನ್ನು ಉಳಿದ ಕ್ಷೇತ್ರ ಯಾವುದು 8 ಕ್ಷೇತ್ರದಲ್ಲಿ ಇನ್ನು ಉಳಿದ ಕ್ಷೇತ್ರಗಳು ಎಲ್ಲದರಲ್ಲೂ ನಾವು ಮುನ್ನಡೆ ಇದ್ದೀವಿ. ರಾಮನಗರ ಕೂಡ 2,500 ಮುನ್ನಡೆಯಲ್ಲಿದ್ದೀವಿ. ಸೊ ಅದು ತುಂಬಾ ಮೆಚ್ಚುಗೆ ಆಗುವಂಥ ಒಂದು ಕೆಲಸ ಕೂಡ. ಹಾಗೆ ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲಾ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ, ಬಿಜೆಪಿಗೋಸ್ಕರ ದುಡಿದಿದ್ದಾರೆ. ನಮ್ಮ ಅಭ್ಯರ್ಥಿ ಡಾಕ್ಟರ್ CN ಮಂಜುನಾಥ್ರವರು ಅವರು ಒಳ್ಳೆ ಹೃದಯವಂತರು. ಪ್ರತಿಯೊಂದು ಮನೆ ಹಳ್ಳಿ ಹಳ್ಳಿಗೂ ಹೋದಾಗಲೂ ಕೂಡ ಅವ್ರ ಬಗ್ಗೆ ಹೇಳಿರೋರು, ಅವ್ರ ಬಗ್ಗೆ ಗೊತ್ತಿಲ್ಲದೆ ಇರೋರು ಯಾರು ಇಲ್ವೇ ಇಲ್ಲ.
ಆಯ್ತು ಆಯ್ತು, ಹೇಳ್ತೀನಿ.
ಯಾರನ್ನಾದ್ರೂ ಕೇಳಿದ್ರು ನಮ್ಮ ಮನೆಯವ್ರಿಗೆ ಆಪರೇಷನ್ ಮಾಡಿದ್ದಾರೆ, ನಮ್ಮ ಮನೆಯವ್ರಿಗೆ ಗೊತ್ತು, ಈ ರೀತಿ ಸೇವೆ ಮಾಡಿದ್ವಿ, ಸೇವೆ ತಗೊಂಡಿದೀವಿ ಅವ್ರ ಹತ್ರ ಅಂತ ಎಲ್ಲ ಕೂಡ ಹೇಳಿದ್ದಾರೆ.
2.60 1.60 2,60,000
ಸೊ ಹಾಗಾಗಿ ಆ ಅಭ್ಯರ್ಥಿ ಈಗ ಗೆದ್ದಿದ್ದಾರೆ.
ಅಡ್ಜಸ್ಟ್ ಆಗ್ತಿಲ್ಲ ಏನಾದ್ರು.
ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟು ನಮ್ಮ ಕರ್ನಾಟಕದಿಂದ ಅವ್ರನ್ನ ಮುನ್ನಡೆಸ್ಬೇಕು.
2800 300
ಹಾಗೆ ನಮ್ಮ ಕನಕಪುರದ ಬಗ್ಗೆ ಕೂಡ, ನಮ್ಮ ಕನಕಪುರದಲ್ಲಿ ಒಂದು ಒಳ್ಳೆ ಹಾಸ್ಪಿಟಲ್ ತರಬೇಕು ಅಂತ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಕೇಳ್ಕೊಳ್ತಾ ಎಲ್ಲ ಕಾರ್ಯಕರ್ತರ ಪರವಾಗಿ ನಾವು ಧನ್ಯವಾದಗಳು ಹೇಳ್ತೀನಿ.
ಹೌದು. ಆಯ್ತು. ಹ್ಞೂ.
ರಮ್ಯಾ.
ಈ ಸಂದರ್ಭದಲ್ಲಿ ಕನಕಪುರ ಜನದ ಎಲ್ಲ ಮತ ಆಗಿರುವಂಥ ಕನಕಪುರ ನಾಗರಿಕ ಬಂಧುಗಳಿಗೆ, ಮತದಾರರಿಗೆ ನನ್ನ ಕೃತಜ್ಞತೆಗಳು.
ಹ್ಞೂ. ಹ್ಞೂ. ಹೌದೌದು. ಅವಕ್ಕೂ 1.5 ಲಕ್ಷ ಬಂದಿದೆ.
ನಮ್ಮ ಕನಕಪುರದಲ್ಲಿ ಇದುವರೆಗೂ ಅವ್ರದ್ದೇ ಆರ್ಭಟಗಳಿತ್ತು.
ಹ್ಞೂ.
ಈ ಆರ್ಭಟನ ಮೆಟ್ಟಿ ನಿಲ್ಲೋಕೆ ಹೃದಯವಂತ ಡಾಕ್ಟರ್ CN ಮಂಜುನಾಥ್ರವರು ಕನಕಪುರಕ್ಕೆ ಅವರ ಕೊಡುಗೆಯಿಂದ ಗೆದ್ದಿದ್ದಾರೆ.
ಹೌದು. ಹೌದು,
ಅವ್ರು ಗೆಲ್ಲುವುದಕ್ಕೆ ಕಾರಣಗಳು ಮಾನ್ಯ ಶ್ರೀಮಾನ್ CP Yogeshwara sir,
ಮತ್ತೆ.
ಆಮೇಲೆ ನಮ್ಮ ರಾಜರಾಜೇಶ್ವರಿ ನಗರದ ಮುನಿರತ್ನರವರು, ಕೃಷ್ಣಪ್ಪರವರು, ನಮ್ಮ ರಾಮನಗರ ಮತ್ತು ಮಾಗಡಿ ತಾಲೂಕಿನ ಕಾರ್ಯಕರ್ತರುಗಳು, ಇವರೆಲ್ಲರೂ ಶ್ರಮದಿಂದ ನಮ್ಮ ಮಂಜುನಾಥ್ ಸರ್ ಅವರು ಗೆದ್ದಿದ್ದಾರೆ.
ಹ್ಞೂ. ಹ್ಞೂ. ಓಕೆ ಓಕೆ.
ಇಲ್ಲಿ ನಮಗೆ ಖುಷಿ ವಿಚಾರ ಏನಪ್ಪ ಅಂದರೆ, ಕನಕಪುರದಲ್ಲಿ ನಾವು ಅವರು ಜಾಸ್ತಿ ಮತಗಳಿಂದ ತಗೊಂತಾರೆ ಅಂದ್ಕೊಂಡಿದ್ವಿ. ಬಟ್ ಇವತ್ತು BJP fight ಕೊಟ್ಟಿದೆ. ಇಲ್ಲಿ ಕನಕಪುರದಲ್ಲಿ ತುಂಬಾ ಬರೀ 25,000 ಮಾತ್ರ ಲೀಡ್ ತಗೊಂಡದೆ. ಬಟ್ ಇನ್ನೂ ಶ್ರಮ ಹಾಕಿದ್ರೆ ಇನ್ನೂ ಓಟ್ಗಳು ತಗೊಂತಿದ್ವಿ, ಇನ್ನೂ ಅವ್ರಿಗಿಂತ ಜಾಸ್ತಿ ತಗೋತಿದ್ವಿ. ಬಟ್ ಎಲ್ಲ ಕಡೆಗೂ ಕನಕಪುರವನ್ನು ಬಿಟ್ಟರೆ ಇನ್ನೆಲ್ಲ ಕಡೆಗೂ BJPನೇ ಅತಿ ಹೆಚ್ಚುಗಳು ಮತಗಳು ತಗೊಂಡಿರೋದು. ಕನಕಪುರ ಹೊರತು, ಕನಕಪುರ ಬರೀ 25,000 ಮಾತ್ರ ತಗೊಂಡಿದೆ. ಮಂಜುನಾಥ್ ಅವರವರು 1 ಲಕ್ಷ 2,69,000 ಮತಗಳಿಂದ ಗೆದ್ದಿದ್ದಾರೆ. ಆದ್ದರಿಂದ ನಮ್ಮ ಎಲ್ಲ ಮತ ಹಾಕಿರುವಂಥ ಮತದಾರರಿಗೆ ನನ್ನ ನಮಸ್ಕಾರಗಳು.
ಅವರು ಆಯ್ಕೆ ಮಾಡಿಕೊಟ್ಟಿದ್ದು ಇದು ಇಡೀ ಭಾರತದಲ್ಲೇ ಒಂದು ಎಲ್ಲರೂ ಒಂದು ಮೆಚ್ಚುಗೆ ಪಡುವಂತ ಒಂದು ವಿಚಾರ ಆಗಿದೆ. ಯಾಕಂದ್ರೆ ಇಂಥ ಒಂದು ಒಳ್ಳೆ ವ್ಯಕ್ತಿ ನಮಗೆ ಸಿಕ್ಕಿದ್ದು ಒಂದು ಕೊಹಿನೂರ್ ವಜ್ರ ಥರ ಆಗೋಗಿದೆ. ನಮ್ಮ ರಾಮನಗರ ಜಿಲ್ಲೆಯ ಜನತೆಗೆ ಆ ಡಾಕ್ಟರ್ ಮಂಜುನಾಥ್ ಅವರು ಒಂದು ಕೊಹಿನೂರ್ ವಜ್ರ ಥರ ಆಗೋಗಿದೆ. ಯಾಕೆಂದ್ರೆ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಡಾಕ್ಟರ್ ಮಂಜುನಾಥ್ ಅವ್ರ ಪರ ಒಳ್ಳೆ ಅಭಿಪ್ರಾಯ, ಜನಗಳಲ್ಲೂ ಒಂದು ಒಳ್ಳೆ ವಿಚಾರ ಇದೆ. ಅವರು ನಮಗೆ ಸಂಜೀವಿನಿ ಥರ ಪ್ರತಿಯೊಬ್ಬರೂ ಎಂಥ ಬಡವರಾಗಿರಲಿ, ಯಾರೋ ಕೆಲವರು ತಾಳಿ ಇಟ್ಟು ಬಂದು ನಾನು ಹಾಸ್ಪಿಟಲ್ಗೆ ಬಂದಿದ್ದೆ ಅಂದಾಗ ಅವ್ರಿಗೆ ಫ್ರೀಯಾಗಿ ಚಿಕಿತ್ಸೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಬಿಜೆಪಿ ಕಾರ್ಯಕರ್ತರುಗಳು ಇಷ್ಟು ವರ್ಷಗಳಿಂದ ಸಕ್ರಿಯವಾಗಿ ದುಡಿತಾ ಇದ್ದು ಒಬ್ರು ಒಳ್ಳೆ ನಾಯಕರು ಸಿಕ್ಕಿರಲಿಲ್ಲ. ಆದರೆ ನಮ್ಮ ಅದೃಷ್ಟ ನಮಗೆ ದೇವೇಗೌಡರು ಒಂದು ಮತ್ತು ಕುಮಾರಸ್ವಾಮಿ ಅವರು ಒಂದು ಎಲ್ಲರೂ ಒಂದು ಆಶೀರ್ವಾದದಿಂದ ಮತ್ತು ಯಡಿಯೂರಪ್ಪಾಜಿಯವರ ಆಶೀರ್ವಾದದಿಂದ ಡಾಕ್ಟರ್ ಮಂಜುನಾಥ್ ಅವ್ರನ್ನ ನಮಗೆ ಗುರುತಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ನಮ್ಮ ಏನು ಬೆಂಗಳೂರು ಗ್ರಾಮಾಂತರ ಜನ ಎಲ್ಲರೂ ಒಂದು ಒಳ್ಳೆ ಮತದಿಂದ ಅವ್ರಿಗೆ ಒಂದು ಜಯಭೇರಿ ಬಾರಿಸಿದ್ದಾರೆ. ಇದಕ್ಕೆ ಎಲ್ಲರೂ ತುಂಬಾ ಖುಷಿಯಾಗಿ ನಾವು ಸಂತೋಷ ಪಡ್ತಾ ಇದ್ದೀವಿ.
ಮೇಡಮ್, ಹೆಸರು?
RS Devika, ನಗರ ಮಂಡಲ ಅಧ್ಯಕ್ಷ. RS Devika, ನಗರ ಮಂಡಲ ಅಧ್ಯಕ್ಷ.
ಮಾತಾಡಿ, ಮಹಿಳೆಯರಿಗೆ ಯಾರು ಮಾತಾಡ್ಬೋದು? ಮಾತಾಡಿ ಚಿರೇಗೌಡ್ರೆ, ಮಾತಾಡಿ.
ಕನಕಪುರ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ ಇಷ್ಟೊಂದು ಮತ ಹಾಕ್ತಾರೆ ಅಂತ ನಾವು ಕನಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಅವ್ರಿಗೆ ಮೊದಲು ನಾವು ಅಭಿನಂದನೆ ಸಲ್ಲಿಸ್ತಾ, ಮತ್ತೆ ರಾಮನಗರ, ಚನ್ನಪಟ್ಟಣ, ಮಾಗಡಿ ಮತ್ತೆ ಎಲ್ಲಾ ಕ್ಷೇತ್ರದಲ್ಲೂ ಮುನ್ನಡೆ ಹೊಂದಿರೋದಕ್ಕೆ ಎಲ್ಲಾ ಮತದ ಬಂಧುವರಿಗೆ, ಮತ ಪ್ರಭುಗಳಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ, ಈ ನಮ್ಮ CN Manjunath ಅವ್ರಿಗೆ ಇಷ್ಟೊಂದು ವೋಟ್ ಮಾಡಿ ಗೆಲ್ಸೋದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಮತ್ತೆ ನಮ್ಮ ಕನಕಪುರ ತಾಲೂಕಿನ ಮಂಜುನಾಥನಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಒಂದು ಆಸ್ಪತ್ರೆ, ಒಳ್ಳೆ ಆಸ್ಪತ್ರೆ ತರಲಿ. ಒಂದು ಬಡವರಿಗೆ, ಒಂದು ಏನೋ ನಿರ್ಬಡವ್ರಿಗೆ ಒಂದು ಒಳ್ಳೆ ಆಸ್ಪತ್ರೆ ಕಟ್ಕೊಟ್ರೆ ಅವ್ರಿಗೆ ಅವ್ರ ಜೀವಮಾನ ಇರೋ ನೆನ್ಕೋತಾರೆ ಅಂತ ಹೇಳ್ತಾ, ನಾನು ಮಾತಾಡ್ಕೊಂತ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ.
ಮಾತಾಡಿ ಒಂದಿಬ್ರು ಮಾತಾಡಿ.
ಯುವ ಮೋರ್ಚಾ, ಮಾಜಿ ಯುವ ಮೋರ್ಚಾ.
ಅಭಿನಂದನೆ ಹೇಳಿ ಅಷ್ಟೇ, ನೀವು ಅಷ್ಟೇ ಯಾರು.
ನಮಸ್ಕಾರ, ನನ್ನ ಹೆಸರು ಭರತ್ ಗೌಡ ಅಂತ.
ಮಾಜಿ ಯುವ ಮೋರ್ಚಾ ಅಧ್ಯಕ್ಷರು, ಕನಕಪುರ ನಗರ. ನಾನು ಏನ್ ಹೇಳೋದು ಅಂತಂದ್ರೆ, ಈಗಿನ ಕನಕಪುರದಲ್ಲಿ ಯುವ ಮೋರ್ಚಾ ಅಂತಂದ್ರೆ ಯೂತ್ಗಳನ್ನ ಯಾವ ತರ ಹಾಳು ಮಾಡ್ತಾ ಇದ್ರು ಅಂತಂದ್ರೆ, ಪ್ರತಿಯೊಬ್ಬರ ಮನೆ ಹತ್ರ ಯಾರು ಈ ಬಿಜೆಪಿ ಓಡಾಡಿದ್ರೆ ಆಗ್ಲಿ, ಏನಾದ್ರು ಕೆಲಸ ಕಾರ್ಯಗಳಿಗೆ ತೊಡಗಿಸ್ಕೋಬೇಕು ಅಂತಂದ್ರೆ ಅವ್ರ ಮನೆ ಹತ್ರಕ್ಕೆ ಪಿಸಿಗಳನ್ನ ಕಳ್ಸೋದು, ಧಮಕಿ ಹಾಕೋದು, ಈ ತರ ಕಾರ್ಯಕ್ರಮಗಳನ್ನ ಅವ್ರು ಹಮ್ಮಿಕೊಂಡಿದ್ರು. ಸೊ ಅವ್ರು ಬರ್ತಾರೆ ಅಂತಂದ್ರೆ ಅವರು ಕೆಲಸ ಕಾರ್ಯಗಳನ್ನ ಬಿಟ್ಟು ಅವ್ರ ಮನೆ ಹತ್ರಕ್ಕೆ ಹೋಗ್ಬೇಕಾಯ್ತು, ಗೊತ್ತಿರ್ಬೇಕಾಯ್ತು ಲೀಡರ್ ಮನೆ ಹತ್ರ. ಅವ್ರ ಜೊತೆ ಹೋಗಿ ಬರ್ಲಿಲ್ಲ ಅಂತಂದ್ರೆ ಅವ್ರಿಗೆ ಯಾವ ಕೆಲಸಗಳು ಮಾಡ್ಕೊಡ್ತಿರ್ಲಿಲ್ಲ, ಏನು ಇದ್ ಮಾಡ್ತಾ ಇರ್ಲಿಲ್ಲ, ಒಂದು ಕೆಲಸ ಕಾರ್ಯ ಇಲ್ಲ. ನಮ್ಮ ಕನಕಪುರ ಹುಡುಗರುಗಳಿಗೆ ಓದವ್ರೆ, ಎಷ್ಟು ಓದ್ಬೇಕು ಅಷ್ಟು ಓದ್ತಾರೆ, ಸುಮ್ಮನೆ ರೋಡಿಸಮ್ ಅದು ಇದು ಅನ್ಕೊಂಡು ಹಾಳಾಗ್ತಾವ್ರೆ. ಸೊ ನಮ್ಮ ಯುವ ಮೋರ್ಚಾದಿಂದ ನಾವು ನಮ್ಮ ಬಿಜೆಪಿ ಕಡೆಯಿಂದ ನಾವ್ ಏನ್ ಹೇಳ್ತೀವಿ ಅಂತಂದ್ರೆ, ಮುಂದಕ್ಕೆ ಅವ್ರಿಗೂ ಒಂದು ಒಳ್ಳೆ ತರ ಅಂತಂದ್ರೆ ಒಂದು ಕೆಲಸ ಕಾರ್ಯಗಳಲ್ಲಿ ಆಗ್ಲಿ ಯಾವ್ದಕ್ಕೆ ಆಗ್ಲಿ ತೊಡಗಿಸ್ಕೊಳಕ್ಕೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಇದು ಇಷ್ಟಕ್ಕೆ ಮುಗಿಲಿಲ್ಲ, ಇವಾಗ ನಮ್ದು ಕನಕಪುರದಲ್ಲಿ ಪ್ರಾರಂಭ ಆಗಿದೆ, ಮುಂದಕ್ಕೆ ಇನ್ನೂ ಜೋರಾಗಿ ನಡೆಯುತ್ತೆ ಅಂತ ಹೇಳ್ತೀನಿ. ಮತ್ತೆ ಮಂಜುನಾಥ್ ಸರ್ಗೆ ನಾನು ಹೇಳೋದೇನು ಅಂತಂದ್ರೆ, ಕನಕಪುರದಲ್ಲಿರುವಂತ ಯುವಕರಿಗೆ ದಯವಿಟ್ಟು ಏನೇ ಒಂದು ಕೆಲಸ ಕಾರ್ಯಗಳಲ್ಲಾಗಲಿ ತೊಡಗಿಸ್ಕೊಳ್ಳೋಕೆ ನೀವು ಸಹಾಯ ಮಾಡಿ. ಮತ್ತೆ ನಮ್ಮ ಅಧ್ಯಕ್ಷರುಗಳು ಹೇಳ್ದಂಗೆ ಕನಕಪುರಕ್ಕೆ ಒಂದು ಒಳ್ಳೆ ಆಸ್ಪತ್ರೆ ಬೇಕು, ದಯವಿಟ್ಟು ಅದ್ರ ಬಗ್ಗೆ ಒಂಚೂರು ಗಮನ ಕೊಟ್ಟು ನೀವು ಮಾಡ್ಕೊಡಿ ಅಂತ ಅಂದ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಮತ್ತು ಎಲ್ಲ ಜನತೆಗೆ ನಮ್ಮ ಕನಕಪುರದಲ್ಲಿ ಏನು ಮತ ಹಾಕಿದ್ರು, ಇವಾಗ ಬರೀ 22,000 ಲೀಡರ್ ಬಂದವ್ರು ಅಷ್ಟೇ, ಅವ್ರು 23-24 ಸಾವಿರ ಲೀಡರ್ ಬಂದವ್ರ, ಮುಂದಕ್ಕೆ ಅದನ್ನು ಬರಕ್ ನಾವು ಬಿಡೋದಿಲ್ಲ. ಇದನ್ನ ಗ್ಯಾರಂಟಿ ಕೊಟ್ಟೇ ಕೊಡ್ತೀವಿ. ನಾವು ಯುವಕರುಗಳು ರುಚಿ ಗೆದ್ದೇ ಎದೊಳ್ತೀವಿ, ಮಾಡೇ ಮಾಡ್ತೀವಿ. ಇಷ್ಟ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಚೇತನ್ ಅಂತ SC Morcha ಅಧ್ಯಕ್ಷರು ಮಾಜಿ. ಚೇತನ್ ಅಂತ SC Morcha ಅಧ್ಯಕ್ಷರು ಮಾಜಿ. ಇವತ್ತೇನು ಡಾಕ್ಟರ್ CN Manjunath ಅವರ ಈ ಗೆಲುವಿದೆ, ಇದು ಪ್ರಜಾಪ್ರಭುತ್ವದ ಗೆಲುವು. ಫಸ್ಟ್ ಆಗಿ ಈ ಗೆಲುವು ನಿರೀಕ್ಷೆ ಮಾಡಿರ್ಲಿಲ್ಲ ಯಾರು ಕೂಡ. ಇಂಥ ಈ ರೇಂಜಲ್ಲಿ ಗೆಲ್ತಾರೆ ಅನ್ನೋದು ನಿರೀಕ್ಷೆ ಇರಲಿಲ್ಲ, ಅದಾಗಿದೆ. ಇದಕ್ಕೆ ಯಾರ್ಯಾರೆಲ್ಲ ಇದು ಮಾಡಿದ್ದಾರೆ ಮತದಾರರಿಗೆ ಅವರ ಪಾದಾರವಿಂದಗಳಲ್ಲಿ ನನ್ನ ನಮಸ್ಕಾರ ಅಂತ ಹೇಳ್ತಾ.
ಇಡೀ ನಮ್ಮ ಕನಕಪುರ ತಾಲೂಕಲ್ಲ, ಇಡೀ ನಮ್ಮ ರಾಮನಗರ ಜಿಲ್ಲೆನೇ ಒಂದು ಹಸುವಿನಲ್ಲಿ ಇದ್ದಂತ ಒಂದು ತುತ್ತುವನ್ನ ಕೊಟ್ಟಿರೋದು ನೋಡಿದ್ರೆ ನಮ್ಮ ಮಂಜುನಾಥ್ ಅವ್ರಿಗೆ ಒಂದು ದೊಡ್ಡ ಸಾಧನೆ ಅಂತಾನೆ ಹೇಳ್ಬೇಕು. ಮತ್ತೆ ಅವ್ರದ್ದು ಈ ತರ ರೇಂಜ್ ನಲ್ಲಿ ಬರ್ತಾರೆ ಅಂತ ನಾನು ಹೆಂಗೂ ಕನಸು ಮನಸ್ಸಲ್ಲೇ ಇಟ್ಕೊಂಡಿರ್ಲಿಲ್ಲ. ಇವಾಗ ನೋಡಿದ್ರೆ ಇಷ್ಟೊಂದು ರೇಂಜ್ ನಲ್ಲಿ ಬಂದವ್ರೆ ಅಂದ್ರೆ ನಮ್ಗೆ ದೊಡ್ಡ ಖುಷಿ ಆಗ್ತಾ ಇದೆ. ಆದ್ರೆ ಅವ್ರು ಮಾಡ್ಬೇಕಾದ ಕೆಲಸಗಳೇ ಏನಪ್ಪಾ ಅಂದ್ರೆ, ಈಗ ಮೈತ್ರಿ ಏನು ದಳ ಮತ್ತೆ ಬಿಜೆಪಿ ನಾವ್ ಹೆಂಗ್ ಮಾಡಿದೀವಿ ಅದನ್ನ ಒಳಪಡಿಸ್ಕೊಂಡ್ರೆ ಹೇಳ್ಬೇಕು ಅಂದ್ರೆ ನಮ್ಮ ಬಿಜೆಪಿ ಮತ್ತೆ ದಳದ ಅಭ್ಯರ್ಥಿಗಳಿಗೆ ನಾವು ಇನ್ನೂ ಒಂದು ಸ್ವಾಗತ ಕೊಡ್ಬೇಕು. ಮತ್ತೆ ನಮ್ಮ ದಳದ ನಾವು ಏಕ್ ಸುಮ್ಮನೆ ಹಿಂಗೆ ಹೋದ್ರೆ ನಾವಿನ್ನ ಅವ್ರನ್ನ ಹದ ಕಾಯಿಸ್ಬಾರ್ದು, ಮತ್ತೆ ಅವ್ರನ್ನ ಸದೆ ಪಡಿಬಾರ್ದು. ಆದ್ರೆ ಈಗ ಏನಪ್ಪಾ ಅಂದ್ರೆ ಈ
ಲೋಕಸಭಾ ಚುನಾವಣೆ.
ಲೋಕಸಭೆ ಮೇಕೆದಾಟು.